ದಿನಾ ತಲೆ ಬಾಚುವಾಗಲೆಲ್ಲ ಬಾಚಣಿಗೆಗೆ ಎಷ್ಟೊಂದು ಕೂದಲು ಬರುತ್ತೆ. ಮತ್ತು ತಲೆಗೆ ಸ್ನಾನ ಮಾಡೋ ದಿನವೂ ಅಷ್ಟೇ ತುಂಬ ಕೂದಲು ಉದುರುತ್ತೆ. ಒಂದೊಂದು ಸಲ ಅಂತೂ ತುಂಬ ಭಯ ಆಗುತ್ತೆ, ಕೂದಲೆಲ್ಲ ಉದುರೋಗಿ ಎಲ್ಲಿ ತಲೆ ಬೋಳಾಗೋಗುತ್ತೋ ಅಂತ. ಗಂಡಸರಲ್ಲೂ ಅಷ್ಟೇ, ಎಷ್ಟೋ ಜನಕ್ಕೆ ಚಿಕ್ಕ ವಯಸ್ಸಿಗೆ ತಲೆ ಕೂದಲು ಉದುರೋಗಿ ಬಾಲ್ಡಿ ಆಗೋಗೋದು ಹೀಗೆಲ್ಲ ಆಗುತ್ತೆ. ಒಂದು ಗಿಡ ಬೆಳೆಯೋಕೆ ಎಷ್ಟು ಆರೈಕೆ ಮಾಡ್ತೀವಿ ಇಲ್ವಾ, ಗೊಬ್ಬರ ಹಾಕಿ ನೀರು ಹಾಕಿ, ಹಾಗೇನೆ ಕೂದಲು ಬೆಳಿಬೇಕು ಅಂತಂದರೂ ಸ್ವಲ್ಪ ತಲೆಗೆ ಆರೈಕೆ ಮಾಡ್ಕೊಳ್ಬೇಕಾಗತ್ತೆ. ಕೂದಲು ಸೊಂಪಾಗಿ ಬೆಳೆಯೋಕೆ ಇವತ್ತು ನಾನೊಂದು ಮನೆ ಮದ್ದು ಹೇಳ್ಕೊಡ್ತೀನಿ, ಹಾಗೆ ಮಾಡ್ಕೊಳ್ಳಿ, ಖಂಡಿತ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಇದನ್ನು ನೀವು ವಾರಕ್ಕೊಂದ್ಸಲ ರೆಗ್ಯುಲರಾಗಿ ಮಾಡ್ಕೊಳ್ತಾ ಹೋದರೆ ತೆಳುವಾಗಿರೋ ಕೂದಲೆಲ್ಲ ಮಂದ ಆಗುತ್ತೆ, ತಲೆ ತುಂಬ ಸೊಂಪಾಗಿ ಕೂದಲು ಬರುತ್ತೆ. ಮತ್ತು ಎಷ್ಟೋ ಜನ ಗಂಡಸರಿಗೆ ತಲೆ ಮೇಲೆ ಬಾಲ್ಡಿ ಇರುತ್ತಲ್ಲ, ಅವರೂ ಇದನ್ನು ರೆಗ್ಯುಲರ್ ಮಾಡ್ಕೊಳ್ತಾ ಹೋದರೆ ಅವ್ರ ತಲೆಯಲ್ಲೂ ತುಂಬ ಚೆನ್ನಾಗಿ ಕೂದಲು ಬರುತ್ತೆ. ನೀವು ಮಾಡ್ಕೊಂಡು ನೋಡಿ, ಒಂದು ಐದು ವಾರ ಆರು ವಾರದಲ್ಲಿ ನಿಮಗೆ ಸ್ವಲ್ಪ ರಿಸಲ್ಟ್ ಗೊತ್ತಾಗುತ್ತೆ. ಬನ್ನಿ ಹಾಗಿದ್ರೆ ಈಸಿಯಾಗಿ ಮಾಡ್ಕೊಳ್ಳೋವಂಥ ಮನೆ ಮದ್ದು ಯಾವುದು ಅಂತ ನೋಡೋಣ. ನೋಡಿ, ಮೊದಲಿಗೆ ನಾನು ಇಲ್ಲೊಂದು ಬಟ್ಲು ತಗೊಂಡಿದ್ದೀನಿ. ಈ ಬಟ್ಲಿಗೆ ಎರಡು ಸ್ಪೂನ್ನಷ್ಟು ಮೆಂತ್ಯ ನಾನು ನೆನೆ ಹಾಕ್ತಾಯಿದ್ದೀನಿ. ಈ ಮೆಂತ್ಯ ಏನಕ್ಕೆ ಅಂತಂದರೆ ತುಂಬ ಇದು ತಂಪು, ನಮಗೆ ತಲೆಯಲ್ಲಿ ಡ್ಯಾಂಡ್ರಫ್ ಇರಲಿ ಅಥವಾ ತಲೆ ಬುರುಡೆ ಸ್ವಲ್ಪ ಎಲ್ಲ ಡ್ರೈ ಆದ ಹಾಗಿರಲಿ, ಸ್ಕಿನ್ನನ್ನು ಸಾಫ್ಟ್ ಮಾಡುತ್ತೆ ಮತ್ತು ಡ್ಯಾಂಡ್ರಫ್ ಎಲ್ಲ ಇದರಿಂದ ಕಡಿಮೆ ಆಗುತ್ತೆ. ಈಗ ಇದಕ್ಕೆ ಮೆಂತ್ಯ ಮುಳುಗೋ ಹಾಗೆ ನೀರು ಹಾಕಿ ನಾವು ಒಂದು ಗಂಟೆ ಟೈಮ್ ನೆನೆಸ್ಬೇಕು. ಹಾಗಾಗಿ ಇದನ್ನು ನೀರು ಹಾಕಿ ನಾವು ಪಕ್ಕಕ್ಕೆ ಎತ್ತಿಡೋಣ. ಒಂದು ಗಂಟೆವರೆಗೂ ಇದನ್ನು ನೆನೀಲಿ. ಬೇಕಿದ್ದರೆ ನೀವು ಇದನ್ನು ಶನಿವಾರ ರಾತ್ರಿ ನೆನೆಸಿಟ್ಬಿಟ್ಟು ಭಾನುವಾರ ಮಾಡಿಕೊಂಡ್ರೂ ಆಯಿತು, ಚೆನ್ನಾಗಿ ನೆಂದಿರುತ್ತೆ. ಇನ್ನು ಇಲ್ಲಿ ನಾನು ಒಂದು ಈರುಳ್ಳಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಎರಡನ್ನೂ ತೊಗೊಂಡಿದ್ದೀನಿ. ಈರುಳ್ಳಿ ಮಾಮೂಲಿ ಮೀಡಿಯಮ್ ಸೈಜು, ತುಂಬ ದೊಡ್ಡದು ಏನು ಬೇಡ. ಮತ್ತು ಬೆಟ್ಟದ ನೆಲ್ಲಿಕಾಯಿಗಳು ನೋಡಿ, ಇದು ಸ್ವಲ್ಪ ಚಿಕ್ಕ ಸೈಜ್ ಇದೆ ಬೆಟ್ಟದ ನೆಲ್ಲಿಕಾಯಿ. ದೊಡ್ಡದಾದರೂ ಸರಿ ಅಥವಾ ಚಿಕ್ಕದಾದರೂ ಸರಿಯೇ, ನನಗೆ ಚಿಕ್ಕದು ಸಿಕ್ಕದಷ್ಟೇ, ಹಾಗಾಗಿ ನಾನು ಇದನ್ನೇ ತಂದಿದ್ದೀನಿ. ಇವಾಗ ನಾವು ಈರುಳ್ಳಿನ ಕಟ್ ಮಾಡಿಕೊಂಡು ನಾವು ಇದನ್ನು ಗ್ರೇಟ್ ಮಾಡ್ಕೊಳ್ಬೇಕಾಗತ್ತೆ, ಸಣ್ಣದಾಗಿ ಇದನ್ನು ತುರ್ಕೊಳ್ಬೇಕಾಗತ್ತೆ. ನೋಡಿ, ಇದರಲ್ಲಿ ಕಾಸ್ಟ್ಲಿ ಐಟಮ್ಸು ಅಂತನ್ನೋದು ಯಾವುದೂ ಇಲ್ಲ, ಮತ್ತು ಅಂಗಡಿಗೆ ಹೋಗಿ ತರಬೇಕು ಅದಕ್ಕೊಂದಷ್ಟು ದುಡ್ಡು ಹಾಕಬೇಕು ಅಂತನ್ನೋದು ಯಾವುದೂ ಇಲ್ಲ. ನಾನು ಹೇಳೋದೆಲ್ಲ ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದಲೇ ಮಾಡ್ಕೊಳ್ಳೋವಂಥದ್ದೇ ಹೇಳ್ತಾ ಇರೋದು. ಹಾಗಾಗಿ ಇದು ಎಲ್ರಿಗೂ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ನಾನು ಸಿಂಪಲ್ಲಾಗಿ ಮತ್ತು ಪರಿಣಾಮಕಾರಿಯಾಗಿ ಅದು ನಮಗೆ ಎಫೆಕ್ಟ್ ಆಗಬೇಕು ಹಾಗೆ ಆ ಥರ ಮನೆ ಮದ್ದುಗಳನ್ನು ಹೇಳ್ತಾ ಇದ್ದೀನಿ. ಇನ್ನು ಈ ಬೆಟ್ಟದ ನೆಲ್ಲಿಕಾಯಿನೂ ಅಷ್ಟೇ, ಇವಾಗ ನಾವು ಈರುಳ್ಳಿನ ಹೇಗೆ ಗ್ರೇಟ್ ಮಾಡ್ಕೊಂಡ್ವಿ ಅದೇ ರೀತಿ ಸಣ್ಣದಾಗಿ ಇದನ್ನು ನಾವು ತುರ್ಕೊಳ್ಬೇಕು. ಈ ಈರುಳ್ಳಿ ಬಂದು ಈ ಡೆಡ್ ಸ್ಕಿನ್ ಅಂತ ಏನು ಹೇಳ್ತೀವಿ, ಆ ಡೆಡ್ ಸ್ಕಿನ್ನೆಲ್ಲ ರಿಮೂವ್ ಮಾಡಿ ತಲೆ ಬುರುಡೆಯಲ್ಲಿ ಕೂದಲು ಚಿಗುರೋಕೆ ಸಹಾಯ ಮಾಡುತ್ತೆ. ಇನ್ನು ಈ ಬೆಟ್ಟದ ನೆಲ್ಲಿಕಾಯಿ ನಮ್ಮ ತಲೆಯಲ್ಲಿರೋ ಡ್ಯಾಂಡ್ರಫ್ನೆಲ್ಲ ತೆಗೆದು ನಮ್ಮ ತಲೆಯಲ್ಲಿ ಹೊಸ ಕೂದಲು ಚಿಗುರೋದಕ್ಕೆ ಇದು ಸಹಾಯ ಮಾಡುತ್ತೆ. ಕೂದಲು ಸೊಂಪಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲ, ಈ ಆಯುರ್ವೇದದಲ್ಲಿ ಹೇರ್ ಆಯಿಲ್ ತಯಾರು ಮಾಡ್ತಾರಲ್ಲ, ಅವರೆಲ್ಲ ಬೆಟ್ಟದ ನೆಲ್ಲಿಕಾಯಿನ ಕಂಪಲ್ಸರಿ ಉಪಯೋಗಿಸ್ತಾರೆ. ಮತ್ತು ಈರುಳ್ಳಿ ರಸ ಸಹ ಉಪಯೋಗಿಸ್ತಾರೆ. ಈಗ ನಾವು ಈರುಳ್ಳಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ತುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿನ ನಾವು ಸ್ವಲ್ಪ ಕಲ್ಲಲ್ಲಿ ಚೆಚ್ಕೊಳ್ಳೋಣ. ಹಾಗೆ ಮಾಡ್ಕೊಳ್ಳೋದ್ರಿಂದ ರಸ ಬೇಗ ಬರುತ್ತೆ. ಇಲ್ಲಾಂದರೆ ಹಾಗೆ ಹಿಂಡ್ಕೊಂಡು ಸ್ವಲ್ಪ ಸ್ವಲ್ಪ ರಸ ಜಾಸ್ತಿ ಬರೋದಿಲ್ಲ. ಸ್ವಲ್ಪ ಇದನ್ನು ನಾವು ಮ್ಯಾಶ್ ಮಾಡಿಕೊಂಡ್ರೆ ರಸ ಹಿಂಡ್ಕೊಳ್ಳೋಕೆ ಸರಿ ಹೋಗುತ್ತೆ. ಈರುಳ್ಳಿ ಏನೋ ಅದೇ ರಸ ಬಿಟ್ಕೊಳ್ಳುತ್ತೆ, ಅದು ಹಾಗೆ ಮಾಡ್ಕೋಬೋದು. ಹೇಳೋದು ಮರ್ತಿದ್ದೆ, ಬೆಟ್ಟದ ನೆಲ್ಲಿಕಾಯಿ ದಪ್ಪ ಇರೋದಾದರೆ ನೀವು ಎರಡು ಹಾಕ್ಕೊಳ್ಳಿ. ನಾನು ಚಿಕ್ಕ ಚಿಕ್ಕದು ತಂದಿದ್ದೆ, ಹಾಗಾಗಿ ನಾನು ಒಂದು ನಾಲ್ಕೈದು ಹಾಕ್ಕೊಂಡಿದ್ದೀನಿ. ಈಗ ನಾವು ಈರುಳ್ಳಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ರಸನ ಒಂದು ಬಟ್ಲಿಗೆ ಹಿಂಡ್ಕೊಳ್ಳೋಣ. ನೋಡಿ, ಇದನ್ನೆಲ್ಲ ನಾವು ಆರಾಮಾಗಿ ಫ್ರೀಯಾಗಿ ಕೂತಿರುವಾಗ, ಟಿ ವಿ ನೋಡ್ತಾ ಕೂತಿರುವಾಗ, ಇಂಥ ಸಮಯದಲ್ಲೆಲ್ಲ ಆರಾಮಾಗಿ ನಾವು ಮಾಡ್ಕೊಳ್ಬೋದು. ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, ಯಾವುದೂ ಒಂದಿನ ಎರಡು ದಿನದಲ್ಲಿ ಯಾವುದೂ ಮ್ಯಾಜಿಕ್ ಆಗೋದಿಲ್ಲ ರೀ. ಸುಮ್ಮನೆ ಹೇಳ್ತಾರೆ ಅಷ್ಟೇ. ಒಂದು ದಿನದಲ್ಲಿ ನಿಮ್ಗೆ ಕೂದಲು ಸೊಂಪಾಗಿ ಬೆಳೆದು ಬಿಡುತ್ತೆ, ಒಂದು ವಾರದಲ್ಲೇ ನಿಮಗೆ ಅಷ್ಟುದ್ದ ಕೂದಲು ಬೆಳೆಯುತ್ತೆ, ಇದೆಲ್ಲ ಸುಳ್ಳು. ನಾವು ನಿರಂತರವಾಗಿ ಮಾಡ್ತಾ ಇರಬೇಕು. ನಾವು ಒಂದು ನಾಲ್ಕೈದು ವಾರ ಮಾಡ್ತಾ ಇದ್ದರೆ ಆಮೇಲೆ ನೋಡಿ ಅದರ ರಿಸಲ್ಟು ನಮಗೆ ಗೊತ್ತಾಗುತ್ತೆ. ಹಾಗೆ ನೀವು ಮುಂದುವರಿಸ್ಕೊಂಡು ಹೋಗಬೇಕು, ಬಿಡಬಾರ್ದು. ನೋಡಿ, ಈಗ ಎರಡನ್ನೂ ಹಿಂಡ್ಕೊಂಡು ರಸ ತಗೊಂಡಿದ್ದೀನಿ. ನನಗೊಂದು ಮೂರು ಸ್ಪೂನ್ನಷ್ಟು ರಸ ಸಿಕ್ಕಿದೆ. ಇದನ್ನು ಈಗ ನಾವು ಪಕ್ಕಕ್ಕಿಡೋಣ. ಈಗ ಮೆಂತ್ಯ ನೆನೆ ಹಾಕಿದ್ವಲ್ಲ, ಇದು ಚೆನ್ನಾಗಿ ನೆಂದಿದೆ. ಎರಡು ಗಂಟೆ ಟೈಮೇ ನೆಂದಿದೆ ಇದು. ಇವಾಗ ಇದನ್ನು ನಾವು ಮಿಕ್ಸಿಲಿ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಮೆಂತ್ಯನ. ನೋಡಿ, ಮೆಂತ್ಯನ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ನಾವು ಈ ರಸ ತೆಗೆದಿಟ್ಕೊಂಡಿದ್ವಲ್ಲ, ನೆಲ್ಲಿಕಾಯ್ದು ಮತ್ತು ಈರುಳ್ಳಿದು, ಈ ರಸನ ನಾವು ಇಲ್ಲಿಗ ಸೇರಿಸ್ಬೇಕು. ತುಂಬ ತೆಳುವಾಗಿ ನಾವು ಕಲಿಸ್ಕೋಬಾರ್ದು, ಯಾಕೆಂದರೆ ನಾವು ನ ತಲೆ ಬುರುಡೆಗೆ ಹಚ್ಚಬೇಕಲ್ಲ, ಅದು ಹರಿದು ಹೋಗಬಾರ್ದು, ಅಲ್ಲಿ ಪೇಸ್ಟ್ ಥರ ಆಗಬೇಕು. ಆ ಥರ ನಾವು ಕಲಿಸ್ಕೋಬೇಕು ಇದನ್ನು. ನೋಡಿ, ಹೀಗೆ ಈ ಹದಕ್ಕೆ ಕಲಿಸ್ಕೋಬೇಕು. ಇಷ್ಟು ಗಟ್ಟಿ ಇದ್ದರೆ ನಾವು ತಲೆ ಮೇಲೆ ಸ್ಕಿನ್ಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಹಿಂದೆ ಎಲ್ಲ ಸಾಮಾನ್ಯವಾಗಿ ಮೆಂತ್ಯನ ರುಬ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಅದನ್ನು ತಲೆಗೆ ಹಚ್ಕೊಂಡು ಹದಿನೈದು ದಿನಕ್ಕೊಂದ್ಸಲ ಸ್ನಾನ ಮಾಡ್ತಾಯಿದ್ರು. ಯಾವ ಶಾಂಪೂ ಆಗಲಿ ಸೋಪಾಗಲಿ ಅವ್ರು ಬಳಸ್ತಾ ಇರಲಿಲ್ಲ. ಹಾಗಾಗಿ ಅವ್ರ ಕೂದಲುಗಳೆಲ್ಲ ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೀತಾ ಇತ್ತು. ನಾವು ಅಷ್ಟೇ ಸಾಮಾನ್ಯವಾಗಿ ಸೋಪು ಶಾಂಪು ಎಲ್ಲ ಕಡಿಮೆ ಬಳಸೋದು. ಹೀಗೆ ಮನೆಯಲ್ಲೇ ಇರುವಂಥ ಮೆಂತ್ಯ ಮತ್ತು ಕಡಲೆ ಹಿಟ್ಟು ಇಂಥದ್ರಲ್ಲೇ ಇಂಥದ್ದನ್ನು ನಾವು ಉಪಯೋಗಿಸೋದು ಜಾಸ್ತಿ. ಇದನ್ನೆಲ್ಲ ಅಪ್ಲೈ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಗಂಟೆ ನೀವು ತಲೆಯಲ್ಲಿ ನೆನೆಸ್ಬೇಕು ಇದನ್ನು. ವಾರಕ್ಕೊಂದ್ಸಲ ಆಗಲ್ಲ ಅಂತನ್ನೋರು ಹದಿನೈದು ದಿನಕ್ಕೊಂದ್ಸಲನಾದರೂ ಇದನ್ನು ಮಾಡ್ಕೊಳ್ಳಿ. ಒಂದು ವಾರ ಇದನ್ನು ಮಾಡ್ಕೊಳ್ಳಿ, ಮತ್ತು ಇನ್ನೊಂದು ವಾರ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಕೊಬ್ಬರಿ ಎಣ್ಣೆಯಲ್ಲಿ ನೆನೆಸಿ ಸ್ನಾನ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಹದಿನೈದು ದಿನಕ್ಕೊಂದ್ಸಲ ಆದರೂ ಇದನ್ನು ಮಾಡ್ಕೊಳ್ತಾ ಹೋಗಬೇಕು ನೀವು. ನೀವು ಮಾಡ್ಕೊಳ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಇದರ ವ್ಯತ್ಯಾಸ. ನೀವು ಮೊದಲಿದ್ದಿದ್ದಕ್ಕೂ ಇದನ್ನು ಮಾಡ್ಕೊಳ್ಳೋಕೆ ಶುರುವಾದಮೇಲೆ ತಲೆ ಕೂದಲು ಮಂದವಾಗಿ ಚೆನ್ನಾಗಿ ಸೊಂಪಾಗಿ ಬೆಳೀತಾ ಇರೋದಕ್ಕೂ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ.
ಓಕೆ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲ ನನ್ನ ಹಿತೈಷಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ.
ಇದು ಹಾಲಿನಿಂದ ಮಾಡೋ ಪದಾರ್ಥ ಆಗಿರೋದ್ರಿಂದ ಮಕ್ಕಳಿಗಂತೂ ಖಂಡಿತ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಎಷ್ಟೋ ಮಕ್ಕಳು ನಾವು ಹಾಲು ಕುಡಿಯಲ್ಲ, ಹಾಲು ಕುಡಿಯಲ್ಲ ಅಂತ.
ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.